ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ನಿನ್ನೆ ಎಪಿಸೋಡ್ ಅಲ್ಲಿ ಒಂದು ಟಾಸ್ಕ್ ನಡೆಯುತ್ತೆ. ಸೊ ಚಕ್ರವ್ಯೂಹ ಟಾಸ್ಕ್ ಅಂತ. ಸೊ ಆ ಚಕ್ರವ್ಯೂಹ ಟಾಸ್ಕ್ ಅಲ್ಲಿ ಸೊ ಗಿಲ್ಲಿ ತಂಡ ಮೋಸ ಮಾಡಿದೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಅಂಡ್ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಅಂಡ್ ಅಲ್ಲಿ ನೀವು ಗೊತ್ತಿದೆ ನಿಮಗೆ ಆಲ್ರೆಡಿ ಚಕ್ರವ್ಯೂಹ ಟಾಸ್ಕ್ ಹೇಗಿತ್ತು ಅಂತ. ಸೊ ಅಲ್ಲಿ ಫಸ್ಟು ಸೊ ಇಬ್ಬರು ಪುರುಷ ಸದಸ್ಯರು ಹೋಗಿ ಸೊ ಆ ಬಾಲ್ನ ಸಾರಿ ಆ ಒಂದು ಟೈರ್ನ ಸೊ ನೀರಿಂದ ತಗೊಂಡ್ ಬಂದು ಹೊರಗಡೆ ಹಾಕಬೇಕಾಗತ್ತೆ. ಸೊ ಯಾರು ಯಾವ ಒಂದು ತಂಡ ಸೊ ಬೇಗ ನೀರಿಂದ ಆಚೆ ತಂದು ಹಾಕುತ್ತೆ ಎಲ್ಲ ಟೈರ್ಗಳನ್ನ, ಸೊ ಆ ತಂಡಕ್ಕೆ ಒಂದು ಅಡ್ವಾಂಟೇಜ್ ಇರುತ್ತೆ. ಅದೇನು ಅಂತಂದ್ರೆ 5 ಸೆಕೆಂಡು ಅವರು ಆ ಬಾಕ್ಸ್ ಅಲ್ಲಿ ತಗೊಂಡೋಗಿ ಆ ಟೈರ್ನ ಹಾಕ್ಬೋದು ಅಂತ. ಅಂಡ್ ಆ ಒಂದು ಬಾಕ್ಸ್ ಅಲ್ಲಿ ಯಾವ ರೀತಿಯಲ್ಲಿ ಹಾಕಬೇಕು ಅಂತಂದ್ರೆ ಟಿಕ್ ಟಾಕ್ ಟಾಯ್ ಮಾದರಿನಲ್ಲಿ ಸೊ ಆ ಟೈರ್ಗಳನ್ನ ಜೋಡಿಸ್ಬೇಕಾಗುತ್ತೆ. ಒಂದು ಅಡ್ಡವಾಗಿ ಅಥವಾ ಒಂದು ನೇರವಾಗಿ ಅಥವಾ ಕ್ರಾಸ್ ಆಗಿ ಸೊ ಆ ಟೈರ್ಗಳನ್ನ ಜೋಡಿಸ್ಬೇಕಾಗತ್ತೆ. ಸೊ ಜೋಡಿಸಿದಾಗ ಮೂರು ಟೈರ್ಗಳು ಒಂದೇ ಒಂದು ಲೈನಲ್ಲಿ ಬಂದಾಗ ಸೊ ಆ ತಂಡ ವಿನ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇದರಲ್ಲಿ ರೂಲ್ಸ್ ಬುಕ್ ಅಲ್ಲಿ ಹೇಳಿರುವಂಥದ್ದು ಇಷ್ಟೇನೆ, ಇದಕ್ಕಿಂತ ಜಾಸ್ತಿ ಏನೂ ಹೇಳಿಲ್ಲ. ಅದನ್ನ ಹೇಗೆ ತಗೊಂಡ್ ಬರಬೇಕು, ಟೈರ್ ಎಲ್ಲಿಂದ ಎಲ್ಲಿ ಮೂವ್ ಮಾಡಬೇಕು ಅದ್ರ ಬಗ್ಗೆ ಎಲ್ಲೂ ಕೂಡ ಇರಲಿಲ್ಲ. ಬಟ್ ಟಿಕ್ ಟಾಕ್ ಟಾಯ್ ಮಾದರಿನಲ್ಲಿ ಅಂತ ಮಾತ್ರ ಹೇಳಿರುವಂಥದ್ದು. ಸೊ ಇದ್ರ ಜೊತೆಗೆ ಅಲ್ಲಿ ನಿಮ್ಗೆ ಗೊತ್ತಿದೆ ಆಲ್ರೆಡಿ, ಈ ಕಡೆಯಿಂದ ಸ್ಪಂದನ ಅಂಡ್ ಕಾವ್ಯ ಹೋಗ್ತಾರೆ ಅಂಡ್ ಇನ್ನೊಂದು ಕಡೆಯಿಂದ ಜಾನ್ವಿ ಅಂಡ್ ಅಶ್ವಿನಿ ಹೋಗ್ತಾರೆ. ಸೊ ಅಲ್ಲಿ ಫಸ್ಟಿಗೆ 5 ಸೆಕೆಂಡ್ ಒಂದು ಬೆನಿಫಿಟ್ ಇರುವಂಥದ್ದು ಕಾವ್ಯ ಅಂಡ್ ಗಿಲ್ ಸ್ಪಂದನ ಅವ್ರಿಗೇನೆ. ಸೊ ಅಷ್ಟು ಅಲ್ಲಿ ಹೋಗಿ ಒಂದು ಆ ಟೈರ್ಗಳನ್ನ ಇಡ್ತಾರೆ. ಸೊ ಕೊನೆಯಲ್ಲಿ ನೋಡ್ತಾ ಇದ್ರೆ ನೀವು ಅಲ್ಲಿ ಒಂದ್ ಕಡೆಗೆ ಇಲ್ಲಿ ಗ್ರೀನ್ ಇರುತ್ತೆ ನಮ್ಮ ಸ್ಪಂದನ ಅಂಡ್ ಕಾವ್ಯ ತಂಡದಿಂದ. ಸೊ ಮೇಲ್ಗಡೆಗೆ ಒಂದಿರುತ್ತೆ ಅಂಡ್ ಕೆಳಗಡೆಗೆ ಒಂದು ಗ್ರೀನ್ ಇರುತ್ತೆ. ರೈಟ್ ಸೈಡ್ ನೋಡ್ತಾ ಇದ್ರೆ ಒಂದು ಗ್ರೀನ್ ಇದೆ, ಕೆಳಗಡೆಗೆ ಇನ್ನೊಂದು ಗ್ರೀನ್ ಇದೆ. ಸೊ ಇದ್ರ ಮಧ್ಯೆ ಸೆಕೆಂಡ್ ರಾ ನಲ್ಲಿ ಒಂದು ಎಲ್ಲೋ ಇದೆ ಮೇಲ್ಗಡೆಗೆ ಅಂಡ್ ಕೆಳಗಡೆಗೆ ಸೊ ಇನ್ನೊಂದು ಎಲ್ಲೋ ಇದೆ. ಯಾರ್ದು ಇದು? ಅಶ್ವಿನಿ ಜಾನ್ವಿ ಅವ್ರದ್ದು. ಸೊ ಇದ್ರ ಮೂರನೇ ರಾ ನಲ್ಲಿ ಫಸ್ಟ್ ಒಂದು ಬಾಕ್ಸ್ ಅಲ್ಲಿ ಸೊ ಅಲ್ಲಿ ಒಂದು ಗ್ರೀನ್ ಇದೆ. ಸೊ ಅದನ್ನ ಗ್ರೀನ್ ಅಂತ ತಗೊಂಡು ಬಂದು ಈ ಮಧ್ಯದಲ್ಲಿ ತಂದು ನಮ್ಮ ಯಾರು ಸ್ಪಂದನವ್ರು ಇಡ್ತಾರೆ. ಸೊ ಇದು ಹಾಗೆ ಜಂಪ್ ಮಾಡಿ ಅಲ್ಲಿ ಇಡೋ ಹಾಗಿಲ್ಲ ಅಂತ ಕೆಲವರ ವಾದ ಇದೆ. ಯಾಕಂತಂದ್ರೆ ಒಂದು ಬಾಕ್ಸ್ ಇಂದ ಜಂಪ್ ಮಾಡಿ ಇಲ್ಲಿ ಇಡಬಾರ್ದು ಅಂತ, ಅದು ಟಿಕ್ ಟಾಕ್ ಟಾಯ್ ಗೇಮ್ ವಿರುದ್ಧ, ರೂಲ್ಸ್ ವಿರುದ್ಧ ಅಂತ ಹೇಳ್ತಿದ್ದಾರೆ. ಬಟ್ ನನಗೆ ಕೇಳಕ್ ಹೋದ್ರೆ ನಾನು ತಿಳ್ಕೊಂಡಿರೋ ಪ್ರಕಾರ ನೀವು ಹೇಗಾದ್ರೂ ಮಾಡಿ ಆ ಮೂರು ಟೈರ್ಗಳನ್ನ ಸೊ ನೇರವಾಗಿ ಇಡಬೇಕಾಗುತ್ತೆ. ಅದು ಅಡ್ಡ ಆದ್ರೂ ಆಗಿರ್ಬೋದು, ನೇರ ಆದ್ರೂ ಆಗಿರ್ಬೋದು, ಕ್ರಾಸ್ ಆಗಿ ಮೂಲೆಯಿಂದ ಮೂಲೆಗಾದ್ರೂ ಆಗಿರ್ಬೋದು. ಬಟ್ ಅವರು ನನ್ನ ಪ್ರಕಾರ ಕರೆಕ್ಟ್ ಆಗೇನೆ ಸೊ ಅಲ್ಲಿ ತಂದು ಆ ಟೈರ್ನ ಇಟ್ಟಿದ್ದಾರೆ ಅಂತ ಹೇಳ್ತೀನಿ. ಬಟ್ ಸುಮಾರು ಜನ ಹೇಳ್ತಿರುವಂಥದ್ದು ಈ ಮೂರನೇ ರಾಯಿಂದ ಸೊ ಮೊದಲನೇ ರಾಗೆ ಜಂಪ್ ಮಾಡಿ ಇಡೋ ಹಾಗಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಇದ್ರ ಬಗ್ಗೆ ಇನ್ನೂ ಕ್ಲಾರಿಟಿ ಬೇಕು ಅಂತಂದ್ರೆ ವೀಕೆಂಡ್ ಬಂದಾಗಲೇ ಆಗುವಂಥದ್ದು. Because ಅಲ್ಲಿ ರೂಲ್ ಬುಕ್ಕಲ್ಲಿ ಯಾವ ರೀತಿಯಲ್ಲಿ ಮೆನ್ಷನ್ ಮಾಡಿದಾರೆ ಅನ್ನೋದು ಮುಖ್ಯ ಆಗುತ್ತೆ. ಆ್ಯಂಡ್ ಟಾಸ್ಕ್ ಮುಗ್ದ ಮೇಲೂ ಕೂಡ ಅಶ್ವಿನಿ ಆ್ಯಂಡ್ ಜಾನ್ವಿ ಅವರು ಇಬ್ಬರು ಕೂಡ ಕನ್ಫ್ಯೂಷನ್ ಆಗಿದ್ರು. ಅವ್ರಿಗೆ ಅರ್ಥ ಆಗಿಲ್ಲ ಅಂತ ಅನ್ಸುತ್ತೆ ಯಾವ ರೀತಿಯಲ್ಲಿ ಈ ಗೇಮ್ ಆಡಬೇಕು ಅನ್ನುವಂಥದ್ದು, ಅಥವಾ ಅವ್ರು ಅರ್ಥ ಮಾಡ್ಕೊಂಡಿದ್ದೇ ಸರಿ ಇದೆಯಾ, ಅಥವಾ ಈ ಸ್ಪಂದನ ಆ್ಯಂಡ್ ಕಾವ್ಯ ಆಡಿರೋದು ನೋಡಿ ಅವ್ರಿಗೆ ಕನ್ಫ್ಯೂಷನ್ ಆಯ್ತಾ ಗೊತ್ತಿಲ್ಲ. ಮಾಳು ಅಂತಂದ್ಮೇಲೆ ಇದ್ರ ಬಗ್ಗೆ ರೆಸ್ಪಾನ್ಸಿಬಿಲಿಟಿ ತಗೋಬೇಕಾಗುತ್ತೆ. ಅವನು ರೂಲ್ ಬುಕ್ ಓದಿದಾನೋ ಓದಿಲ್ವೋ ಗೊತ್ತಿಲ್ಲ. ಆಮೇಲೆ ಓದಿದ್ರು ಕೂಡ ಅವನಿಗೆ ಅರ್ಥ ಆಗುತ್ತಾ ಅಂತ, ಕೆಲವೊಂದು ಚಿಕ್ಕ ಚಿಕ್ಕ ವಿಷಯಗಳು ಅವನಿಗೆ ಅರ್ಥ ಆಗಲ್ಲ ಅಂದಮೇಲೆ ಸೊ ಇಷ್ಟೊಂದು ಕಾಂಪ್ಲಿಕೇಟೆಡ್ ಆಗಿರುವಂಥ ಒಂದು ವಿಷಯಗಳು ಸೊ ಅರ್ಥ ಆಗುತ್ತಾ ಅನ್ನುವಂಥದ್ದು ಪ್ರಶ್ನೆ. ಸೊ ನನ್ನ ಪ್ರಕಾರ ಸ್ಪಂದನ ಇಟ್ಟಿರುವಂಥದ್ದು ಕರೆಕ್ಟ್ ಆಗಿದೆ. ಬಟ್ ಕೆಲವೊಬ್ರು ಹೇಳ್ತಿರುವಂಥದ್ದು ಏನಂತಾರೆ, ಮೂರನೇ ರಾ ಇಂದ ಸೊ ಡೈರೆಕ್ಟ್ ಆಗಿ ಎರಡನೇ ರಾಗೆ ಸೊ ಅದನ್ನ ಮೂವ್ ಮಾಡೋ ಹಾಗಿಲ್ಲ, ಜಂಪ್ ಮಾಡ್ಕೊಂಡು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಬಟ್ ನನಗೆ ಅದೇನು ಮ್ಯಾಟ್ರ್ ಅಲ್ಲ ಅಂತ ಅನ್ಸುತ್ತಪ್ಪ. ಸೊ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಪ್ರಕಾರ ಗಿಲ್ಲಿ ಆ್ಯಂಡ್ ತಂಡ ಏನಿದೆಯಲ್ಲ ಸೊ ಅದನ್ನ ನ್ಯಾಯಯುತವಾಗಿಯೇ ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನೊಂದು ವಾದ ಇದೆ, ಅದೇನು ಅಂತಂದ್ರೆ ಇವಾಗ ಬಿಗ್ ಬಾಸ್ ಅವರು ಹೇಳಿದ್ದಾರೆ ವಿನ್ ಅಂತ, ಸೊ ಅದಕ್ಕೋಸ್ಕರ ಅದು ಕರೆಕ್ಟ್ ಆಗಿದೆ ಅಂತ ಹೇಳ್ತಿದ್ದಾರೆ. ಅಲ್ಲ, ಇನ್ ಕೇಸ್ ತಪ್ಪಾದ್ರೂ ಕೂಡ ಬಿಗ್ ಬಾಸ್ ಅವ್ರು ಏನು ಮಾಡ್ತಾರೆ ಅಂದ್ರೆ ಕೆಲವು ಟೈಮಲ್ಲಿ ಅದನ್ನ ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಇನ್ನು ಕೆಲವು ಟೈಮಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಅದನ್ನ ಉಸ್ತುವಾರಿ ಮೇಲೇನೆ ಬಿಡ್ತಾರೆ. ಸೊ ಅವರ ಡಿಸಿಷನ್ನ ಫೈನಲ್ ಆಗಿ ಮಾಡ್ಕೊಂಡು ಸೊ ವಾರದ ಒಂದು ಪಂಚಾಯತಿನಲ್ಲಿ ಸೊ ಅದನ್ನ ಡಿಸ್ಕಷನ್ ಮಾಡ್ತಾರೆ. ಬಟ್ ಗೊತ್ತಿಲ್ಲ ಅದೇನು ಅಂತ. ಯಾಕಂದ್ರೆ ಈ ಟಾಸ್ಕ್ ಯಾರು ವಿನ್ ಆದ್ರೂ ಕೂಡ ಅಲ್ಲಿಂತ ಒಂದು ಇಂಪಾರ್ಟೆಂಟ್ ಇರಲಿಲ್ಲ. Because ಇಲ್ಲಿ ಸೇಫ್ ತಂಡ ಗೆದ್ರು ಕೂಡ ಅವ್ರಿಗೆ ಏನು ಬೆನಿಫಿಟ್ ಕೂಡ ಇರಲಿಲ್ಲ. ಸೊ ಈ ಟೈಮಲ್ಲಿ ಸೊ ಅದಕ್ಕೋಸ್ಕರನೇ ಬಿಗ್ ಬಾಸ್ ಅವ್ರು ತಪ್ಪಾದ್ರೂ ಕೂಡ ಬಿಟ್ರ ಅನ್ನುವಂಥದ್ದು ಕೂಡ ಒಂದು ಪ್ರಶ್ನೆ ಉಟ್ಕೊಳ್ಳುತ್ತೆ. ಸೊ ನೋಡೋಣ, ನಾಳೆ ಏನಾದರೂ ತಪ್ಪಾಗಿದ್ರೆ ಬಿಗ್ ಬಾಸ್ ವಾರದ ಪಂಚಾಯತಿನಲ್ಲಿ ಸುದೀಪ್ ಸರ್ ಇದ್ರ ಬಗ್ಗೆ ಮಾತಾಡೇ ಆಡ್ತಾರೆ. ಸೊ ಅಲ್ಲಿ ಕೇಳ್ತಾರೆ ಇಡೀ ತಂಡಕ್ಕೆ ಏನಾಯ್ತು ಎತ್ತಾಯ್ತು ಅನ್ನೋದ್ರ ಬಗ್ಗೆ. ಓಕೆ, ಸೊ ಇಂಪಾರ್ಟೆಂಟ್ ಇರಲಿಲ್ಲ ಇದು ಟಾಸ್ಕು, ಸೊ ಅದಕ್ಕೋಸ್ಕರನೇ ಬಿಟ್ರು ಅಂತ ಅನ್ಸುತ್ತೆ ಇನ್ ಕೇಸ್ ತಪ್ಪಾಗಿದ್ರು ಕೂಡ, ಅಥವಾ ತಪ್ಪೇ ಆಗಿಲ್ಲ ಅಂತ ಕೂಡ ಅನ್ಕೊಬಹುದು ನಾವು. ಓಕೆ, ಸರಿಯಾಗಿ ನಿಯತ್ತಾಗಿನೇ ಗಿಲ್ಲಿ ತಂಡ ಗೆದ್ದಿದೆ ಅಂತಾನೆ ಹೇಳ್ತೀನಿ. ಓಕೆ, ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಇದ್ರ ಬಗ್ಗೆ ಗೊತ್ತಿತ್ತಾ, ಅಥವಾ ಟಿಕ್ ಟಾಕ್ ಈ ಏನು ಟಾಯ್ ಗೇಮ್ ಇದೆ ಅಥವಾ ಈ ಇದ್ರ ಬಗ್ಗೆ ನಿಮಗೆ ಏನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಅವ್ರು ಮಾಡಿರೋವಂಥದ್ದು ಸರಿನಾ ತಪ್ಪಾ ಅಂತ. ನನ್ನ ಪ್ರಕಾರ ಸರಿಯಾಗಿದೆ, ಸೊ ನಿಯತ್ತಾಗಿ ಗೆದ್ದವ್ರೆ ಅಂತಾನೆ ಹೇಳ್ತೀನಿ. ಓಕೆ, ಸೊ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಬಾಯ್.